ಸರ್, ನಾನು BM Bhuvanaksha ಅಂತ, ಸಕಲೇಶ್ಪುರ ತಾಲೂಕು ಬಾಗೆ ಗ್ರಾಮ. 1975ರಲ್ಲಿ ನಮ್ಮ ದೇಶದ ತುರ್ತು ಪರಿಸ್ಥಿತಿ ಹೇರಿದಂಥ ಸಂದರ್ಭದಲ್ಲಿ ನಾನು ಆಗ ಸಕಲೇಶ್ಪುರ PU ಕಾಲೇಜಲ್ಲಿ ವಿದ್ಯಾರ್ಥಿಯಾಗಿದ್ದೆ. JP ಅವರು ಒಂದು ಕರೆ ಕೊಡ್ತಾರೆ, ವಿದ್ಯಾರ್ಥಿಗಳೇ ಶಾಲಾ ಕಾಲೇಜುಗಳನ್ನು ತೊರೆದು ಹೊರಗೆ ಬನ್ನಿ, ಸೈನಿಕರೇ ನಿಶಸ್ತ್ರೀಕರಣ ಪಾಲಿಸಿ, ಯುವಕರೇ ರಾಷ್ಟ್ರದ ಸ್ವಾತಂತ್ರ್ಯ ರಕ್ಷಣೆಗೆ ಮುಂದೆ ಬನ್ನಿ ಅಂತ ಮೂರು ಕರೆಗಳನ್ನ ಕೊಡ್ತಾರೆ. ಅವ್ರ ಕರೆಗೆ ಹೋಗೊಟ್ಟು ನಾವು ಚಳುವಳಿನಲ್ಲಿ ಧುಮುಕಿ 77ರ ಲೋಕಸಭಾ ಚುನಾವಣೆಯಲ್ಲಿ ಅವತ್ತಿನ ಅಭ್ಯರ್ಥಿ ಜನತಾ ಪಾರ್ಟಿ ಅಭ್ಯರ್ಥಿ ಸನ್ಮಾನ್ಯ ನಂಜೇಶ್ ಗೌಡರ ಗೆಲುವಿಗೆ ನಾವೆಲ್ಲ ಹಳ್ಳಿ ಹಳ್ಳಿ ತಿರುಗಿ ಕೆಲಸ ಮಾಡಿದ್ವಿ. ಆ ನಂತರದ ರಾಜಕೀಯ ಬೆಳವಣಿಗೆಗಳಲ್ಲಿ ನಾನು ಸಕಲೇಶ್ಪುರ ತಾಲೂಕು ಅಭಿವೃದ್ಧಿ ಮಂಡಳಿಯ ಸದಸ್ಯನಾಗಿಯೂ ಆಯ್ಕೆಯಾಗಿ, ಬೆಳಗೋಡು ಗ್ರಾಮ ಪಂಚಾಯಿತಿಯ ಮಂಡಲ ಪಂಚಾಯಿತಿಯ ಸದಸ್ಯನಾಗಿಯೂ ಆಯ್ಕೆಯಾಗಿ, ಹೀಗೆ ರಾಜಕೀಯ ಕ್ಷೇತ್ರದಲ್ಲಿ ವಿವಿಧ ರಂಗಗಳಲ್ಲಿ ನಾವು ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಒಂದು ರಾಜಕೀಯ ಕ್ಷೇತ್ರದಲ್ಲಿ ಪೊಲಿಟಿಕಲ್ ಪಾರ್ಟಿ ಅನಿವಾರ್ಯತೆ ಉಂಟಾದಾಗ ನಾವು ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳ ಹಲವಾರು ಚುನಾವಣೆಗಳಲ್ಲಿ BB ಶಿವಪ್ಪನವರ ಚುನಾವಣೆ ಇರ್ಬೋದು, ಸುಶೀಲಮ್ಮ ಅವ್ರ ಚುನಾವಣೆ ಇರ್ಬೋದು, ಎಲ್ಲ ಚುನಾವಣೆಗಳಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಹನುಮೇಗೌಡರ ಚುನಾವಣೆ ಎಲ್ಲದರಲ್ಲೂ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಏನಾಗಿತ್ತು ನಮ್ಮ ಕಾಲದಲ್ಲಿ, ಇದು ಕ್ಯಾಡರ್ ಬೇಸ್ಡ್ ಪಾರ್ಟಿಯಾಗಿ ಉಳಿದಿತ್ತು. ನಾವು BJP ಒಳಗಡೆ ಸಾಕಷ್ಟು ಅಂತರ್ಯುದ್ಧಗಳು ನಡೆದು ಸನ್ಮಾನ್ಯ AK ಸುಬ್ಬಯ್ಯನವರು ಹೊರಗಡೆ ಹೋದರು, ಸನ್ಮಾನ್ಯ BB ಶಿವಪ್ಪನವರು ಹೊರಗಡೆ ಹೋದರು, ಸನ್ಮಾನ್ಯ ಯಡಿಯೂರಪ್ಪನವರು ಹೊರಗಡೆ ಹೋದರು. ಆ ಮೂರೂ ನಾಯಕರು ಹೋದಾಗಲೂ ಕೂಡ ನಾವು ಅವ್ರನ್ನೇನು ಫಾಲೋ ಮಾಡಲಿಲ್ಲ. ನಾವು BJP ತತ್ವ ಸಿದ್ಧಾಂತದ ಅಡಿನಲ್ಲೇ ಉಳ್ಕೊಂಡು, ಕಾರಣ ನಮ್ಮದು cadre based party, not the leader based party. ಮತ್ತು ಅನುವಂಶ ಆಡಳಿತವನ್ನು ವಿರೋಧ ಮಾಡ್ಕೊಂಡು ಬಂದಂಥವ್ರು ನಾವು. ಈಗಿನ ನಿಮ್ಮ ಚಟುವಟಿಕೆಗಳು ನೋಡಿದರೆ BJP ನಾಯಕರು ಎಲ್ಲ ಅನುವಂಶ ಆಡಳಿತ, ಅಪ್ಪ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಅಳಿಯಂದಿರು, ಸೊಸೆಯಂದಿರು, ಏನಿದು ತುಂಬ ನೋವಾಯಿತು. ಇವತ್ತು ನೋಡಿ, BJPನಲ್ಲಿ ಲೀಡರ್ಸ್ಗಳೆಲ್ಲ ಏನು ಮಾಡಿಬಿಟ್ರು ಅಂದರೆ ಅವ್ರವ್ರ ಮಕ್ಕಳು, ಮೊಮ್ಮಕ್ಕಳು, ಕುಟುಂಬದವರು ಅವರವರೇ ಸೀಟ್ ಹಂಚ್ಕೊಳ್ಳೋದು, ಅವ್ರವ್ರಿಗೆ ಹುದ್ದೆ. ಇವತ್ತು BJP ರಾಜ್ಯಾಧ್ಯಕ್ಷರು ಯಡಿಯೂರಪ್ಪನವರು, ಯಡಿಯೂರಪ್ಪನ ರಾಜ್ಯಾಧ್ಯಕ್ಷರು ಆಗಿದ್ದರು, ಮುಖ್ಯಮಂತ್ರಿನೂ ಆಗಿದ್ದರು. ಇವತ್ತು ಪಾರ್ಲಿಮೆಂಟ್ರಿ ಬೋರ್ಡ್ ಮೆಂಬರ್, ಅವ್ರ ಮಗ ಪಾರ್ಲಿಮೆಂಟ್ ಸದಸ್ಯ ಆಗಬೇಕು ಆಗಿದ್ದರು, ಈಗಲೂ ಆಗಬೇಕು ಅಂತ ಹೊರಟಿದ್ದಾರೆ. ಇನ್ನೊಬ್ಬ ಮಗ ರಾಜ್ಯಾಧ್ಯಕ್ಷ, ಅನೇಕ ಹಿರಿಯರು ಕೆಲಸ ಮಾಡ್ತಾರಿದ್ರು ಈ ಪಾರ್ಟಿನಲ್ಲಿ, ಆತ ಶಾಸಕನೂ ಹೌದು, ಇರಲಿ, ಒಂದು ಕಡೆ ಆಯಿತು. ಜಗದೀಶ್ ಶೆಟ್ಟರು ನಮ್ಮ ಪಾರ್ಟಿನಲ್ಲೇ ಇದ್ದರು, ಹೊರಗಡೆ ಹೋದರು, ಮತ್ತೆ ಬಂದರು. ಅವರು ಇದ್ದಾಗಲೂ ಕೂಡ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ವಿರೋಧ ಪಕ್ಷದ ನಾಯಕ, ಮಂತ್ರಿ ಇತ್ಯಾದಿ ಹಲವಾರು ಹುದ್ದೆಗಳು. ಅವ್ರ ಕುಟುಂಬ ಸದಸ್ಯರು 3-4 ಜನ, ಪ್ರತಾಪ್ ಶೆಟ್ಟರು, ಪ್ರದೀಪ್ ಶೆಟ್ಟರು, ಸಂಕಲ್ಪ ಶೆಟ್ಟರು, ಒಬ್ಬರು MLC, ಒಬ್ಬರು ಆಲ್ ಇಂಡಿಯಾ ಸಬಲೀಕರಣ ಸದಸ್ಯರು, ಈ ಥರ ಹೀಗೆ ಹಲವಾರು ಜನ ನಮ್ಮ ಪಾರ್ಟಿ ಒಳಗಡೆ. ಈ ಥರ ಅನುವಂಶೀಯ ರಾಜಕೀಯ ನಡೀತಕ್ಕಂಥ ಸಂದರ್ಭದಲ್ಲಿ ಹೋಗಲಿ, ನೀವು ಟಿಕೆಟ್ ಕೊಡುವಾಗಲೂ ಕೂಡ ಅನುವಂಶೀಯ ಪದ್ಧತಿನೇ ಅನುಸರಿಸಿದ್ದೀರಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ BJPಯಿಂದ 25 ಜನ ಸಂಸದರು ಆಯ್ಕೆ ಆದರು. 25 ಜನ ಸಂಸದರು ಆಯ್ಕೆ ಆದಾಗ ನಮಗೆಲ್ಲ ಭಾಳ ಸಂತೋಷ ಆಯಿತು. ಅದರಲ್ಲಿ 9 ಜನ ಲಿಂಗಾಯತ ಸಮುದಾಯದವರು, 4 ಜನ ಒಕ್ಕಲಿಗ ಸಮುದಾಯದವರು, 7 ಜನ ದಲಿತರು, 2 ಹಿಂದುಳಿದ ವರ್ಗ, 3 ಜನ ಬ್ರಾಹ್ಮಣರು ಆಯ್ಕೆ. ಮಾನ್ಯ ಮೋದಿಜಿಯವರು ಮತ್ತು ನಮ್ಮ ಇತರೆ ನಾಯಕರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ವಿಶ್ವಾಸ್. ಸ್ವಾಮಿ, ನೀವು ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ವಿಕಾಸ್ ಎಲ್ಲರ ಅಭಿವೃದ್ಧಿಗೋಸ್ಕರ ಇರಬೇಕಾಗಿತ್ತು. ನಿಮ್ಮ ಸಂಪುಟದಲ್ಲಿ ನೀವು ಮಂತ್ರಿ ಖಾತೆಯನ್ನು ಕೊಡುವಾಗ, ಕ್ಯಾಬಿನೆಟ್ ಕೊಡುವಾಗ 9 ಜನ ಲಿಂಗಾಯತರು ಗೆದ್ದು ಯಾರು ವಿದ್ಯಾವಂತರು ಬುದ್ಧಿವಂತರು ಇರಲಿಲ್ವಾ? ಒಬ್ಬರಿಗೂ ಕ್ಯಾಬಿನೆಟ್ ಕೊಡಲಿಲ್ವಲ್ಲ? ಆಯ್ತಪ್ಪ, ನಿಮ್ಮ ಫೇವರೇಟೇ ಇದ್ದಾರಲ್ಲ ಈಗ ಯಡಿಯೂರಪ್ಪನವ್ರ ಪುತ್ರ ರಾಘವೇಂದ್ರನೂ ಇದ್ರಲ್ಲ, ಶಿವಕುಮಾರ್ ಉದಾಸಿ ಇದ್ರಲ್ಲ, ದೇವೇಗೌಡರನ್ನೇ ಸೋಲಿಸಿದಂತಹ ತುಮಕೂರಿನ ಬಸವರಾಜ್ ಅವರು ಇದ್ರಲ್ಲ, ಯಾರಿಗೂ ಕೊಡಲಿಲ್ಲ ಕ್ಯಾಬಿನೆಟ್ ಖಾತೆ. ಒಕ್ಕಲಿಗ ಪ್ರಮುಖರಲ್ಲಿ ಒಬ್ಬರಿಗೂ ಕ್ಯಾಬಿನೆಟ್ ಇಲ್ಲ. ದಲಿತರಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು, ರಮೇಶ್ ಜಿಗಜಿಣಗಿ ಅವರು ಎಲ್ಲರೂ ಇದ್ದರು, ಮೇಧಾವಿಗಳಿದ್ದರು, ಹಿಂದಿನ ಅನುಭವ ಇತ್ತು ಅವರಿಗೆ, ರಾಜ್ಯ ಖಾತೆ ಅನುಭವಿಸಿ ಒಬ್ಬರಿಗೂ ಕರೆದು ಕ್ಯಾಬಿನೆಟ್ ಕೊಡಲಿಲ್ಲ, ಹಿಂದುಳಿದ ವರ್ಗದವರಿಗೆ ಕೊಡಲಿಲ್ಲ. ನೀವು ಕೊಟ್ಟಂಥ ಕರ್ನಾಟಕ ಕೋಟಾದ 2 ಕ್ಯಾಬಿನೆಟ್ ಖಾತೆಗಳು ಯಾರ್ಯಾರಿಗೆ? ಒಂದು ಪ್ರಹ್ಲಾದ್ ಜೋಶಿ ಅವರಿಗೆ, ಒಂದು ನಿರ್ಮಲಾ ಸೀತಾರಾಮನ್, ಇನ್ನೊಂದು ಸ್ವತಂತ್ರ ನಿರ್ವಹಣಾ ಖಾತೆ ಕೆ ರಾಜೀವ್ ಚಂದ್ರಶೇಖರ್ ಅವರಿಗೆ ಕೊಟ್ಟು. ಹಾಗಾದರೆ ಈ ಕಮ್ಯುನಿಟಿಗಳಲ್ಲಿ ಯಾರೂ ಅಂಥ ವಿದ್ಯಾವಂತರು ಬುದ್ಧಿವಂತರು ಕೇಂದ್ರ ಸಚಿವರಾಗಿ ಕೆಲಸ ಮಾಡೋ ಶಕ್ತಿ ಸಾಮರ್ಥ್ಯ ಇರ್ತಕ್ಕಂಥವ್ರು ಇರಲಿಲ್ವಾ? ಇದು ಪ್ರಮುಖವಾದ ಪ್ರಶ್ನೆ. ಇವತ್ತು ಲಿಂಗಾಯತ್ ರೋಟೆಲ್ಲ ನಮಗಿದೆ ಅಂತ ಹೇಳೋರು ಇದನ್ನು ಆಲೋಚನೆ ಮಾಡಬೇಕು. ಲಿಂಗಾಯತ್ ಸಮುದಾಯಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು? ಕೇವಲ ಒಂದು ಕುಟುಂಬಕ್ಕೆ ಮುಖ್ಯಮಂತ್ರಿ ಹುದ್ದೆ ಕೊಟ್ಟ ತಕ್ಷಣ ಇಡೀ ಲಿಂಗಾಯತ್ ಕುಟುಂಬಕ್ಕೆ ಹುದ್ದೆ ಕೊಟ್ಟಂಗಾಗಲ್ಲ. ಇವತ್ತು ನಮ್ಮ ಮೂಲ ಉದ್ದೇಶ ಅನುವಂಶ ಆಡಳಿತ ತಡಿತಕ್ಕಂಥದ್ದು. ಬೆಲೆ ಏರಿಕೆ ತಡಿಬೇಕಾಗಿತ್ತು ನೀವು. ಪೆಟ್ರೋಲು, ಡೀಸೆಲ್ಲು, ಗ್ಯಾಸು, ಆ ಗ್ಯಾಸ್ ಒಲೆ ಹತ್ತಿಸ್ಬೇಕಾದ್ರೆ ಮಹಾ ತಾಯಂದಿರ ಕಣ್ಣೀರು. ಏನ್ರಿ ಇದು ಬೆಲೆ ಏರಿಕೆ? ನಿಯಂತ್ರಣ ಮಾಡೋ ನಿಮ್ಗೆ ಶಕ್ತಿ ಇಲ್ದಿದ್ಮೇಲೆ ಯಾಕೆ ಆಡಳಿತ ನಿಮಗೆ? ಬಿಟ್ಬಿಡಿ. ಚುನಾವಣೆ ಬಂದಾಗ 20 ರೂಪಾಯಿನೋ 15 ರೂಪಾಯಿನೋ ಕಡಿಮೆ ಮಾಡಿಬಿಡೋದು. ಮೊನ್ನೆ 2 ರೂಪಾಯಿ ಪೆಟ್ರೋಲ್ ದರ ಕಡಿಮೆ ಮಾಡಿದೆ. ಅಲ್ಲ ರೀ, 45-50 ರೂಪಾಯಿ ಪೆಟ್ರೋಲ್ ಬೆಲೆ ತಗೊಂಡೋಗಿ 110 ರೂಪಾಯಿಗೆ ನಿಲ್ಲಿಸಿ, 45 ರೂಪಾಯಿಂದ 90 ರೂಪಾಯಿಗೆ ಡೀಸೆಲ್ ಬೆಲೆ ಇಳಿಸಿ ತಗೊಂಡೋಗಿ 1-2 ರೂಪಾಯಿ ಕಡಿಮೆ ಮಾಡಿಬಿಟ್ರೆ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆ ಇಳಿಸಿ ಅಂತಾನ. 470 ರೂಪಾಯಿದು ಗ್ಯಾಸ್ ತಗೊಂಡೋಗಿ 1200 ರೂಪಾಯಿಗೆ ಏರಿಸಿ ಎಲೆಕ್ಷನ್ ಟೈಮಲ್ಲಿ 150 ರೂಪಾಯಿ ಇಳಿಸಿದ್ದೀವಿ ಅಂದರೆ ಇದು ನೀವು ಬೆಲೆ ಏರಿಕೆ ಕಂಟ್ರೋಲ್ ಮಾಡೋದಾ? ಆಹಾರ ಪದಾರ್ಥಗಳು, ದವಸ ಧಾನ್ಯಗಳು ಬೆಲೆ ಏರಿಕೆ ಏನಾಗಿದೆ ಕಂಟ್ರೋಲ್ ಮಾಡೋಕ್ಕಾಗಲ್ವ ನಿಮ್ಮ ಕೈಲಿ? ಯಾರ ಕೈ ಹಿಡಿತದಲ್ಲಿ, ಯಾರ ಕಪಿಮುಷ್ಟಿನಲ್ಲಿ ಸರ್ಕಾರ ನಡೀತಾ ಇದೆ? ಹಾಗಾದರೆ ಬಹಳ ಬೇಸರ ಆಗ್ತದೆ. ಇವತ್ತು ಯಡಿಯೂರಪ್ಪನವರು, ಜಗದೀಶ್ ಶೆಟ್ಟರು, ಸದಾನಂದ ಗೌಡರು, ಮಾನ್ಯ ಬಸವರಾಜ ಬೊಮ್ಮಾಯಿ ಇವರೆಲ್ಲ ಮುಖ್ಯಮಂತ್ರಿಗಳಾಗಿದ್ದಾಗ ಅವರು ಮಾಡಿದಂಥ ಆಡಳಿತಗಳು, ಅವ್ರು ಮಾಡಿದಂಥ ನೇಮಕಾತಿಗಳನ್ನು ನೋಡುವಾಗ ಬಹುಶಃ ವಿಧಾನಸೌಧ, ವಿಕಾಸಸೌಧ ಮತ್ತು MS ಬಿಲ್ಡಿಂಗ್ಗಳು, ಈ ಎಲ್ಲ ಕಚೇರಿಗಳ ಕಲ್ಲು ಕಟ್ಟಡಗಳು, ಕಚೇರಿಗಳು ಮಾತ್ರ ಅಲ್ಲಿದ್ವೇ ಹೊರತು ಪೂರ್ತಿ ಆಡಳಿತ ಚಾಮರಾಜಪೇಟೆಯಿಂದ ನಡೀತಾ ಇತ್ತು. ಅದೇ ರೀತಿ 2014ರಿಂದ ಇಲ್ಲಿವರೆಗೂ ದಿಲ್ಲಿಯ ಲೋಕಸಭೆ, ರಾಜ್ಯಸಭೆ, ದಿಲ್ಲಿಯ ಕೇಂದ್ರ ಸಚಿವಾಲಯಗಳು ಬಹುಶಃ ದಿಲ್ಲಿನಲ್ಲಿಲ್ಲ, ಅವು ಖಾಲಿ ಕಟ್ಟಡಗಳು. ನಿರ್ದೇಶನ ನಿರ್ಣಯಗಳು ಮಹಾರಾಷ್ಟ್ರದಿಂದ ಆಗ್ತಾ ಇದೆ. ಒಂದು ಹಿಡನ್ ಅಜೆಂಡಾ ಇಟ್ಕೊಂಡು ಜನಗಳ ಮುಂದೆ ಹಿಂದುತ್ವ, ಹಿಂದುತ್ವ, ಹಿಂದುತ್ವ. ನಾವು ಹಿಂದೂನೇ ಸ್ವಾಮಿ, ಹಿಂದೂಸ್ತಾನದಲ್ಲಿರೋರೆಲ್ಲ ಹಿಂದೂಗಳೇ. ವಿವಿಧ ಧರ್ಮ ಅಥವಾ ಆಚರಣೆ ಮಾಡ್ಬೋದು. ವೀರಶೈವ ಧರ್ಮನೂ ಇದೆ, ಲಿಂಗಾಯತ ಧರ್ಮನೂ ಇದೆ, ಎಲ್ಲ ಒಂದಾಗಿ ಒಟ್ಟಾಗಿ ಹೋಗೋಣ. ನೀವು ಇಲ್ಲಿ ಹಿಡನ್ ಅಜೆಂಡಾ ಇಟ್ಕೊಂಡು ಎಲ್ಲ ನಿರ್ಣಯಗಳು ಇಂಥವರೇ ಕ್ಯಾಬಿನೆಟ್ ಮಂತ್ರಿಗಳಾಗಬೇಕು, ಇಂಥ ಜನಾಂಗದವರು, ಇಂಥ ಧರ್ಮದವರೇ ಆಗಬೇಕು, ಎಲ್ಲಿಂದ ಪಾಸ್ ಆಗ್ತಾ ಇದೆ ನಿರ್ಣಯಗಳು? ಜನಗಳ ಮುಂದೆ ಹೇಳಿ ಮತ್ತೆ. ಹಾಗಾದ್ರೆ ನಿಮ್ದು ಎಲ್ಲಿ ಸಬ್ಕಾ ಸಾಥ್ ವಿಕಾಸ್ ವಿಶ್ವಾಸ್? ಅಲ್ಲ ಸ್ವಾಮಿ, ಕರ್ನಾಟಕದ ಯೋಜನೆಗಳ ಬಗ್ಗೆ 25 ಜನ ಪಾರ್ಲಿಮೆಂಟ್ ಸದಸ್ಯರು ನಾವು ಕೊಟ್ವಿ ಕಳೆದ ಚುನಾವಣೆಯಲ್ಲಿ ಲೋಕಸಭೆಗೆ. 25 ಜನ ಪಾರ್ಲಿಮೆಂಟ್ ಸದಸ್ಯರುಗಳನ್ನು ಮೌನ ಮುನಿಗಳಾಗಿಸಿದ್ರಿ ನೀವು, ಬಾಯಿ ಬಿಡ್ದಂಗೆ ಕಟ್ಟಾಕಿದ್ರಿ. ನಿಮ್ಮ ಮುಂದೆ ಕೈ ಕಟ್ಕೊಂಡು ನಿಂತ್ಕೋಬೇಕು ಅವರೆಲ್ಲ. ಕರ್ನಾಟಕದ ಮಹದಾಯಿ ಬಗ್ಗೆ ಆಗಲಿ, ಮೇಕೆದಾಟು ಬಗ್ಗೆ ಆಗಲಿ, ವಿವಿಧ ನೀರಾವರಿ ಯೋಜನೆಗಳ ಬಗ್ಗೆ ಆಗಲಿ, ನಿರುದ್ಯೋಗ ಸಮಸ್ಯೆಗಳ ಬಗ್ಗೆ ಆಗಲಿ ಕೇಳಿದ್ರ? ಆಯ್ ಸ್ವಾಮಿ, ಕರ್ನಾಟಕ ಸರ್ಕಾರದವರು ಅಕ್ಕಿ 5 kg ಅಕ್ಕಿಗೆ ಪ್ರತಿ ಗ್ರಾಹಕರಿಗೆ ನಾವು ದುಡ್ಡು ಕಟ್ತೀವಿ ಸ್ವಾಮಿ, ದುಡ್ಡು ಕೊಡಿ ಅಂದಾಗ ಮೊದಲು ಒಪ್ಕೊಳ್ತಾರೆ ನಿಮ್ಮ ಇಲಾಖೆ ಅಧಿಕಾರಿಗಳು. ಆ ಯಾವ ಆದೇಶ ಬಂತ ಗೊತ್ತಿಲ್ಲ, ಅಕ್ಕಿ ಇಲ್ಲ ನಮ್ಮಲ್ಲಿ ಅಂತೀರಿ. ಹುಳ ಬಿದ್ದು ಹೋಗ್ತಾ ಇದೆ ಗೋಡನಲ್ಲಿ ಅಕ್ಕಿ, ಯಾವ ಕಾರಣಕ್ಕೆ ಕೊಡಲಿಲ್ಲ ನೀವು ಅಕ್ಕಿನ? ಸರ್ಕಾರ ಯಾವುದೇ ಇರಲಿ, ಯೋಜನೆಗಳು ಜನರಿಗೆ ತಲುಪಬೇಕು ತಾನೆ. ಯಾಕೆ ಕರ್ನಾಟಕದ ಬಗ್ಗೆ ನಿಮಗೆ ಈ ನಿರಾಸಕ್ತಿ? ನಮ್ಮ ಮೌನ ಮುನಿಗಳು ಏನೂ ಕೇಳಲಿಲ್ಲ. ಇವತ್ತು ಕರ್ನಾಟಕ ಸರ್ಕಾರದವರು, ನಾನು ಕಾಂಗ್ರೆಸ್ ಪರ ಅಂತ ಮಾತಾಡ್ತಾ ಇಲ್ಲ, ಮಹಿಳೆಯರಿಗೆ ಬಸ್ನಲ್ಲಿ ಉಚಿತ ಪ್ರಯಾಣ ಕೊಟ್ಟಿದ್ದಾರೆ. ಹೋಗಲಿ ಬಿಡಿ, ಅವರು ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರ ಮನೆಗೆ, ದೇವಸ್ಥಾನಗಳಿಗೆ, ಮಂದಿರಗಳಿಗೆ, ಮಸೀದಿಗಳಿಗೆ, ಮತ್ತೊಂದು ಕಡೆಗೆ ಎಲ್ಲಿ ಬೇಕು ಹೋಗಲಿ, ಅವರು ತಿರ್ಗಾಡ್ಕೊಂಬರಲಿ. ಅದಕ್ಕೆ ದಾರಿ ತಪ್ಪಿದ್ದಾರೆ ಅಂತ ಹೇಳ್ಬಿಟ್ಟು ಅಂದ್ಬಿಟ್ರೆ ಈಗ ಬಂದ್ಬಿಟ್ಟು ನೀವು ಇದೇನಾ ನೀವು ಕೊಡೋದು? ಅಲ್ಲ ಸ್ವಾಮಿ, ಈಗ ನೀವು ಸೀಟು ಹಂಚಿಕೆಯಲ್ಲಿ 25 ಜನ ನಮ್ಮವರೇ ಗೆದ್ದರೆ ಇದ್ರಲ್ಲ, ಸುಮಲತಾ ಮೇಡಮ್ ಸೇರಿದರೆ 26. ಪಾಪ ಅಮ್ಮ ಸ್ವತಂತ್ರವಾಗಿ ಗೆದ್ದು ಕಷ್ಟಪಟ್ಟು ಹೋರಾಡಿ ಅವ್ರಿಗೆ ನೀವು ಟಿಕೆಟ್ ಕೊಡಲಿಲ್ಲ, ಅಲ್ಲಿ ಮೈತ್ರಿ ಕೊಡಬೇಕು ಅಂತ ಕೊಟ್ಟು ಆಯಮ್ಮ ಕಣ್ಣೀರು ಹಾಕಿ ಮನೆಗೆ ಹೋಯ್ತು. ಕೋಲಾರದಲ್ಲಿ SC ಪಾಪ ಆ ಯುವಕ ಭಾಳ ಹೋರಾಟ ಮಾಡಿ ಮುನಿಯಪ್ಪನವರ ಆ ಕ್ಲಚಸ್ಸಿಂದ ಕಿತ್ಕೊಂಡಿದ್ದ ಸೀಟು, ಹೋರಾಡಿ ಅವನಿಗೆ ಟಿಕೆಟ್ ಇಲ್ಲ. ಪಾರ್ಟಿ ಕಟ್ಟಿದಂಥ ಪ್ರತಾಪ್ ಸಿಂಹ ಅವರಿಗೆ ಟಿಕೆಟ್ ಇಲ್ಲ, CT Ravi ticket ಇಲ್ಲ, ಈಶ್ವರಪ್ಪನವ್ರಿಗೆ ಟಿಕೆಟ್ ಇಲ್ಲ, ಸದಾನಂದ ಗೌಡ್ರಿಗೆ ಟಿಕೆಟ್ ಇಲ್ಲ, ಕರಡಿ ಸಂಗಣ್ಣಂಗೆ ಟಿಕೆಟ್ ಇಲ್ಲ, ನಳಿನ್ ಕುಮಾರ್ ಕಟೀಲ್ಗೂ ಟಿಕೆಟ್ ಇಲ್ಲ. ಏನು ರೀ ಇದು ಎಲ್ಲ? ಕ್ಯಾಡರ್ ಬೇಸ್ಡಲ್ಲಿ ಚರ್ಚೆನೇ ಮಾಡಿಲ್ಲ ಟಿಕೆಟ್ ಹಂಚಿಕೆ ಬಗ್ಗೆ ನೀವು. ಇವತ್ತು ಸರ್ಕಾರ ಪತನ ಆಗಿದ್ದಕ್ಕೆ ಕೇವಲ ಕಾಂಗ್ರೆಸ್ ಗ್ಯಾರಂಟಿನೇ ಕಾರಣ ಅಂತ ಹೇಳಬೇಡಿ. ನಿಮ್ಮ 40% ಕಮಿಷನ್ಗಳು ಹಿಂದಿನ ಸರ್ಕಾರ ನಮ್ಮ ಕರ್ನಾಟಕದಲ್ಲಿ ಪತನ ಆಗೋದಕ್ಕೆ ಕಾರಣ ಆಯಿತು. ವ್ಯಾಪಕವಾದ ಭ್ರಷ್ಟಾಚಾರ, ಎಲ್ಲ ನಿಗಮ ಮಂಡಳಿ ಕೇಂದ್ರ ಸರ್ಕಾರದವರು ಆಗ್ಬೋದು, ರಾಜ್ಯದಿರ್ಬೋದು, ನೇಮಕಾತಿನಲ್ಲಿ ವ್ಯಾಪಕ ಭ್ರಷ್ಟಾಚಾರ ನಡೆದಿದೆ. ಸಮಗ್ರ ತನಿಖೆ ಆಗಬೇಕು ಅದ್ರ ಬಗ್ಗೆ. ಇನ್ನೂ ಭಾಳ ಹಲವಾರು ವಿಷಯಗಳು ನಮ್ಮ ಮುಂದೆ ಇದ್ದಾವೆ. ಈ ಚುನಾವಣೆಯಲ್ಲಿ ನಾವು ಅತ್ಯಂತ ನಿರ್ಣಾಯಕ ಪಾತ್ರವನ್ನು ಕಾರ್ಯಕರ್ತರು ತಗೋಬೇಕಾಗಿದೆ. ಸರ್ವಾಧಿಕಾರಿಗಳ ಹಿಡಿತದಿಂದ ಪಕ್ಷವನ್ನು ಪಾರು ಮಾಡಬೇಕಾಗಿದೆ. ಆ ದಿಶೆಯಲ್ಲೇ ಹೋರಾಟ ಮಾಡಬೇಕಾಗಿದೆ. ಗೃಹಲಕ್ಷ್ಮಿಯರಿಗೆ 2000 ಕೊಟ್ಟರೆ ನಿಮ್ಗೆ ಯಾಕೆ ಬೇಜಾರು? ಬಡತನ ಕಷ್ಟ ಗೊತ್ತಿರೋರು ಅವರು, ನೀವು ಶ್ರೀಮಂತರ ಪರ ಇದ್ದರೆ ಅಂದಾನಿ, ಅಬಾನಿ, ಅದಾನಿ, ಅಂಬಾನಿಗಳಿಗೆ ಈ ಕಷ್ಟ ಗೊತ್ತಿಲ್ಲದೆ ಇರ್ಬೋದು. ಕಾರ್ಪೊರೇಟ್ ಸೆಕ್ಟರ್ಗಳ ಎಷ್ಟು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದೀರಿ? ಪಿ ಚಿದಂಬರಂ ಹಣಕಾಸು ಮಂತ್ರಿಗಳಾಗಿದ್ದಾಗ ಭಾರತ ಸರ್ಕಾರದಲ್ಲಿ 75,000 ಕೋಟಿ ಸಾಲ ಮನ್ನಾ ಆಯಿತು. ಎಲ್ಲ ಬಡವ್ರದ್ದು 50,000, 1 ಲಕ್ಷ, 1.5 ಲಕ್ಷ, 2 ಲಕ್ಷ, 3 ಲಕ್ಷ, ಎಷ್ಟೋ ನೆಮ್ಮದಿಯನ್ನು ನಿಟ್ಟುಸಿರು ಬಿಟ್ಟರು. ಬಡವ್ರ ಬಗ್ಗೆ ಒಂದು ದಿವಸನಾದರೂ ಕಳಕಳಿ ವ್ಯಕ್ತ ಮಾಡಿದ್ದೀರ? ಅವರ ಸಂಕಷ್ಟದ ಬಗ್ಗೆ ಯೋಚನೆ ಮಾಡಿದ್ದೀರ? ಅವರ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ 100 ದಿನಗಳಿಂದ 150 ದಿನಗಳಿಗೆ ಏರಿಸಿ ಆ ಒಂದು ಉದ್ಯೋಗ ವ್ಯವಸ್ಥೆಯನ್ನು ಅಂದಾಗ ಕೇಳಿದ್ರ? ಕಾವೇರಿ ವಿವಾದದ ಬಗ್ಗೆ ಕೇಂದ್ರ ಹಸ್ತಕ್ಷೇಪ ಮಾಡಲಿ ಅಂದಾಗ ಕೇಳಿದ್ರ? ಹಲವಾರು ಸಮಸ್ಯೆಗಳು ನಮ್ಮ ಮುಂದೆ ಇವತ್ತು ನಮ್ಮನ್ನು ಕಾಡ್ತಾ ಇದ್ದಾವೆ. ಸರ್, ಈಗ ಕೃಷಿ ಕಾಯ್ದೆ ಬಗ್ಗೆ ಕಳೆದ ಒಂದು ವರ್ಷದಲ್ಲಿ ದಿಲ್ಲಿ ಸುತ್ತಮುತ್ತ ರೈತರು ಒಂದು ದೊಡ್ಡ ಚಳುವಳಿಯನ್ನು ಮಾಡಿದರು. ಚಳುವಳಿ ಏನು ಅವ್ರದ್ದು? ಆ ಕೃಷಿ ಕಾಯ್ದೆಗಳು 3 ನಮ್ಮ ರೈತ ವಿರೋಧಿ ಕಾಯ್ದೆಗಳಾಗಿದ್ದಾವೆ, ದಯಮಾಡಿ ಅದನ್ನು ವಾಪಸ್ ಪಡಿಬೇಕು, ಅಷ್ಟೇ ಚಳುವಳಿ. ಒಂದು ವರ್ಷಗಳ ಕಾಲ ಚಳುವಳಿ, 700 ಕುಟುಂಬಗಳ ಮಾರಣ ಹೋಮ ನಡೀತು ಒಂದು ವರ್ಷದಲ್ಲಿ. ಒಬ್ಬ ಕೇಂದ್ರ ಮಂತ್ರಿನೂ ಅವ್ರನ್ನ ಕಷ್ಟ ಸುಖ ವಿಚಾರಿಸಲಿಲ್ಲ. ಒಂದು ವರ್ಷ ಆದಮೇಲೆ ಕೃಷಿ ಕಾಯ್ದೆ ಏನು ರೈತರಿಗೆ ವಿರೋಧವಾಗಿದೆ, ಮಾರಕವಾಗಿದೆ ಅನ್ನೋ ಒಂದು ಅಭಿಪ್ರಾಯದಲ್ಲಿ ನೀವು ಅದನ್ನು ವಿಡ್ರಾ ಮಾಡ್ಕೊಳ್ತಿರಲ್ಲ. ಒಂದು ವರ್ಷ ಮೊದಲೇ ಆ ಕಾಯ್ದೆನ ವಿಡ್ರಾ ಮಾಡಿದರೆ, ಅಥವಾ ರೈತರು ಬಂದು ಚಳುವಳಿ ಕೂತಾಗ್ಲಾರು ಅವ್ರು ಯಾರಾದರೂ ನೀವು ಮುಖಂಡರು ಬಂದು ಹೋಗಿ ಕೇಳಿ, ಏನಪ್ಪ ನಿಮ್ಮ ಸಮಸ್ಯೆ, ಯಾಕೆ ಈ ಕಾಯ್ದೆಯಿಂದ ನಿಮಗೇನು ತೊಂದರೆ ಅಂತಲಾರು ಮನವರಿಕೆ ಮಾಡ್ಕೊಂಡಿದ್ದರೆ, ನೀವು ಯಾಕೆ ಯಾವ ಕಾರಣದಿಂದ ಈಗ ವಾಪಸ್ ಪಡೆದಿದ್ದೀರಲ್ಲ, 700 ಕುಟುಂಬಗಳು ಉಳಿತಾ ಇರಲಿಲ್ವ? ಹಲವಾರು ವೈಫಲ್ಯಗಳನ್ನು ನಾವು ನಿಮ್ಮಲ್ಲಿ ಕಂಡ್ವಿ. ನಿಮ್ಮ ಪಾರ್ಟಿನಲ್ಲಿ ಆಯಿತು, ಯಾರಾದರೂ ಹಣಕಾಸು ವ್ಯವಹಾರ ಮಾಡಿದರೆ, ದೇಶದ್ರೋಹ ಮಾಡಿದರೆ ಅಥವಾ ಅಪರಾಧ ಮಾಡಿದರೆ ಕ್ರಮ ತಗೊಳ್ಳಿ. ಇಡಿಗಳಾರು ತಗೊಳ್ಳಿ, CBIನಾರು ತಗೊಳ್ಳಿ, ಇನ್ನೊಂದು ಸಂಸ್ಥೆ ತನಿಖಾ ಸಂಸ್ಥೆಗಳು ತಗೊಳ್ಳಿ, ವಿರೋಧ ಇಲ್ಲ ನಮ್ಮದು. ಆದರೆ ನಿಮ್ಮ ಅಭಿಪ್ರಾಯ ಏನಿದೆ, ವಿರೋಧ ಪಕ್ಷದವ್ರು ಮಾತ್ರ ಅಪರಾಧಿಗಳು, ನಿಮ್ಮ ಪಾರ್ಟಿಲೇ ಸಾವಿರಾರು ಕೋಟಿ ಹಗರಣಗಳಿರ್ತಕ್ಕಂಥ ಜನ ಇದಾರಲ್ಲ, ಅವ್ರನ್ನ ಯಾಕೆ ನೀವು CBI ED ತನಿಖೆ ಮಾಡ್ತಾಯಿಲ್ಲ? ಅವ್ರಿಗೂ ತನಿಖೆಗೆ ಒಳಪಡಿಸಿ ಹೊರಗಡೆ ಹಾಕಿ ಯಾಕೆ ಮಾಡ್ತಾಯಿಲ್ಲ? ನಿಮ್ಮ ಪಾರ್ಟಿ ಬಂದ್ಬಿಟ್ರೆ ಎಲ್ಲ ಪರಿಶುದ್ಧ ಆಗ್ಬಿಡ್ತಾರ? ಈ ಧೋರಣೆ ಸರಿ ಇಲ್ಲ ಅಂಥೇಳಿ ನಾವು ಇಡೀ ಕಾರ್ಯಕರ್ತ ಸಮೂಹ ಭಾಳ ನೊಂದಿದೆ. ಭಾಳ ಅಂದರೆ ಅದು ಅಸಾಧ್ಯ. ಈ ಸತಿ ನಾವು ಇಲ್ಲಿ BJPಯಿಂದೇ ಒಂದು ಕ್ಯಾಂಡಿಡೇಟ್ ಹಾಕಿದರೆ ಆರಾಮ BJP candidate ಗೆದ್ದು ಬರೋರು. ಯಾವ ಮೈತ್ರಿ ಅಗತ್ಯ ಇರಲಿಲ್ಲ. ಬಹುಶಃ ಮೈತ್ರಿನೇ ನಮ್ಗೆ ಧಕ್ಕೆ ಆಯ್ತೇನೋ. ಯಾಕೆಂದ್ರೆ ನಮ್ಮ ಕುಟುಂಬದ ಆಡಳಿತ ಪ್ರಮುಖ ವಿರೋಧಿಗಳು BJPಯವರು. ಇಂಥ ಪರಿಸ್ಥಿತಿ ಇದೆ, ಇದರ ಅಗತ್ಯ ನಮಗೆ ಕಾಣಲಿಲ್ಲ. ನಾವು ಪ್ರವಾಸ ಜಿಲ್ಲೆಯಾದ್ಯಂತ ಮಾಡ್ತಾಯಿದ್ದೀವಿ. ಅಭಿಪ್ರಾಯ ಸಂಗ್ರಹ ಮಾಡಿ ತಮ್ಮ ಮುಂದೆ ಮತ್ತೆ ಬರ್ತೀವಿ. ಮತ್ತು ನಾನು ಹಾಸನ ಜಿಲ್ಲಾ ವೀರಶೈವ ಲಿಂಗಾಯತ ಸಂಘದ ಖಂಡಿತವಾಗಿ ಆ ಥರ ಒಂದು ಧರ್ಮದವ್ರನ್ನ, ಒಂದು ಸಮಾಜವನ್ನು, ಒಂದು ಜಾತಿಯವ್ರನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎನ್ಮಾಸಾಗಿ ಎಲ್ಲರೂ ಒಂದೇ ಕಡೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಯಾರೋ ಒಬ್ಬರು ಹೇಳಿಕೆ ಕೊಡ್ತಕ್ಕಂಥದ್ದು ಸರಿಯಾದ ವಿಚಾರ ಅಲ್ಲ. ಯಾರು ಹೇಳಿದ್ದಾರೋ ಅವರು ನಮ್ಮನ್ನು ಏನು ಕರೆದಿಲ್ಲ ಆ ಸಭೆಗೆ. ನಾವು ಜಿಲ್ಲೆಯಲ್ಲಿ ಚುನಾಯಿತ ಮಂಡಳಿ ಇದೆ ನಮ್ಮದು, ಚುನಾಯಿತ ಉಪಾಧ್ಯಕ್ಷ ಇದ್ದೀನಿ, ಚುನಾಯಿತ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ, ಚುನಾಯಿತ ಡೈರೆಕ್ಟ್ರಾಗಿ ಕೆಲಸ ಮಾಡಿದ್ದೀನಿ.
ನಮ್ಮನ್ನೇನು ಕರೆದಿಲ್ಲ ಆ ಸಭೆ. ಇವರು ಒಂದು ಗ್ರೂಪಲ್ಲಿ ಒಂದು ಪಕ್ಷದ ವ್ಯಕ್ತಿಯಾಗಿ ಎಲ್ಲರೂ ಈಗ ಸಪೋರ್ಟ್ ಮಾಡ್ತಿದ್ದಾರೆ ಅಂದ್ಬಿಟ್ರೆ ಅದು ಯಾರು ಒಪ್ಪತಕ್ಕಂಥ ವಿಚಾರ ಅಲ್ಲ. ನಾವು ಯಾರಿಗೂ ಇಂತಿಂಥ ಪಾರ್ಟಿಗೆ ಸಪೋರ್ಟ್ ಮಾಡಬೇಕು ಅಂತ ಜಾತಿ ಧರ್ಮದ ಸಂಘಟನೆಗಳು ಹೇಳೋದಿಲ್ಲ. ನಾವಂತೂ ಅದನ್ನು ಎಂದೂ ಹೇಳಿಲ್ಲ. ಲಿಂಗಾಯತರಲ್ಲೇ ಇಂಥವ್ರಿಗೆ ಸಪೋರ್ಟ್ ಕೊಡಿ, ಖಂಡಿತ ಇಲ್ಲ. ಅದನ್ನು ದಯಮಾಡಿ ಯಾರೂ ನಂಬಬಾರ್ದು. ಅವರವರ ರಾಜಕೀಯ ವಿವೇಚನೆಗೆ ಅದನ್ನು ಬಿಟ್ಟಿದ್ದೀವಿ. ಆಯ್ತಪ್ಪ, ನಮಗೆ ಸೆಂಟ್ರಲ್ ಕ್ಯಾಬಿನೆಟ್ಟಲ್ಲಿ 9 ಜನ ಗೆದ್ದರು ಒಂದು ಕೊಟ್ಟಿಲ್ಲ ಅಂತ ಕೇಳ್ಬೋದು ಲಿಂಗಾಯತರು, ಬೇರೆ ಸಮುದಾಯದವರು ಕೇಳ್ಬೋದು. ಹಾಗಾದ್ರೆ ನಾವು ವೋಟ್ ಮಾತ್ರ ಕೊಡಬೇಕಾ ನಿಮಗೆ? ಈ ಒಂದು ಹಿಡನ್ ಅಜೆಂಡಾ ಇವ್ರದ್ದು ಕ್ಯಾಬಿನೆಟ್ಟು ರಚನೆ ಮಾಡ್ಬೇಕಾರೆ. ಪ್ರಮುಖ ಹುದ್ದೆಗಳಲ್ಲಿ ಇವ್ರದ್ದು ಒಂದು ಗ್ರೂಪ್ ಇದೆ. ಶೂದ್ರರು, ಚಂಡಾಲರು, ದೀನ ದಲಿತರು, ಇವ್ರು ಯಾರು ನಮ್ಮೊಳಗಡೆ ಬರ್ಕೂಡ್ದು, ಗರ್ಭಗುಡಿಯೊಳಗೆ ಪ್ರವೇಶ ಮಾಡಬಾರ್ದು. ಈ ಸ್ಪಷ್ಟ ಉತ್ತರ ಕೊಡಿ ನೀವು ಮತ್ತೆ ಹೆಂಗಾರೆ, ಹೌದ್ ತಾನೆ? ಪ್ರಹ್ಲಾದ್ ಜೋಶಿಯವರು, ನಿರ್ಮಲಾ ಸೀತಾರಾಮನ್ ಕರ್ನಾಟಕದಿಂದ. ಅದೇ ನಾನು ಕೇಳ್ತಾ ಇರೋ ಪ್ರಶ್ನೆ, ಯಾಕೆ ಕೊಟ್ಟಿಲ್ಲ? ಸಂಖ್ಯೆಯಲ್ಲೂ ಇದಾರಲ್ಲ ಜಾಸ್ತಿ, 9 ಜನ ಲಿಂಗಾಯತರೇ 9 ಜನ ಇದಾರಲ್ಲ, ಒಕ್ಕಲಿಗರು 4 ಜನ ಇದಾರಲ್ಲ. ಹೋಗಲಿ, ಇವರಿಬ್ಬರಿಗೆ ಕೊಟ್ಟವರಲ್ಲ. ಈ ನಿರ್ಮಲಾ ಸೀತಾರಾಮನ್ಗೆ 2 ಬಾರಿ ರಾಜ್ಯಸಭಾ ಮೆಂಬರ್, ಅವ್ರು ಗ್ರಾಮ ಪಂಚಾಯತಿಗೂ ಗೆಲ್ಲಲ್ಲ ಅವ್ರ ಊರಲ್ಲಿ. ಆ ರಾಜೀವ್ ಚಂದ್ರಶೇಖರ್ ಕೇರಳ ಮನುಷ್ಯ, ಅವ್ರಿಗೆ ಕರ್ನಾಟಕದಲ್ಲಿ ಕೋಟ ರಾಜ್ಯಸಭಾ ಮೆಂಬರ್ ಕೊಟ್ಟು, ಆ ರಾಜ್ಯಸಭೆದೇ ದೊಡ್ಡ ಕತೆ. ಇವರಿಗೆ ರಾಜ್ಯಸಭಾ ಮೆಂಬರ್ ಆಗಬೇಕಾದ್ರೆ ಕನ್ನಡಿಗರಿಗೆ ಕೊಡಿ ಸ್ವಾಮಿ, ನಾವಲ್ವ ಓಟ್ ಕೊಟ್ಟಿರೋದು, ಯಾರಿಗೇ ಆಗಲಿ. ಆ ವೆಂಕಯ್ಯ ನಾಯ್ಡು ಅವರಿಗೆ 3 ಬಾರಿ ಕೊಟ್ರಿ, ನಿರ್ಮಲಾ ಸೀತಾರಾಮನ್ಗೆ 2 ಬಾರಿ ಕೊಟ್ರಿ, ಹೇಮಾ ಮಾಲಿನಿ ಅವ್ರಿಗೆ 1 ಬಾರಿ ಕೊಟ್ರಿ, ರಾಜೀವ್ ಚಂದ್ರಶೇಖರ್ಗೆ ಕೊಟ್ರಿ ಕೇರಳದವ್ರಿಗೆ, ಆ ಲೇಹರ್ ಸಿಂಗ್ ಅನ್ನೋರಿಗೆ ರಾಜ್ಯಸಭೆ ಕೊಟ್ಟಿದ್ದೀರಿ. ಅವ್ರು ಗುಜರಾತ್ ಮನುಷ್ಯ, ಕನ್ನಡದಲ್ಲಿ ಕೊಡಬೇಕು. ಹಿಂದಿನ BJP ಈ ರಾಜ್ಯ ಕಮಿಟಿಲೊಬ್ಬರು ಸುರಾನ ಅಂತ, ಅವರು ರಾಜ್ಯ BJP ಉಪಾಧ್ಯಕ್ಷರಂತೆ, ಗುಜರಾತ್ನವರು. ಕನ್ನಡಿಗರಿಲ್ಲ ನಿಮಗೆ? ಗುಜರಾತಲ್ಲಿ ನಮ್ಮ ಕನ್ನಡಿಗರು ಯಾರಾದರೂ ಹೋಗಿ BJP ಪದವಿ ಪದಾಧಿಕಾರಿ ಇದ್ದಾರಾ? ಯಾರು ರಾಜ್ಯಸಭಾ ಮೆಂಬರ್ ಆಗಿದ್ದಾರಾ? ಏನು ರೀ ಇದೆಲ್ಲ ನಿಮ್ಮದು? ಇಡೀ ದೇಶನೇ ಗುಜರಾತ್ಮಯ ಮಾಡೋದು, ಗುಜರಾತ್ ಭಾರತ ದೇಶ ಗುಜರಾತ್ ಬದಲಾಯಿಸಿಕೊಟ್ಟಿದ್ದೀರ ನೀವು. ಅದಾನಿ ಗುಜರಾತು, ಅಂಬಾನಿ ಗುಜರಾತು, ಮೆಹುಲ್ ಚೌಕ್ಸಿ ಗುಜರಾತು, ನೀರವ್ ಮೋದಿ ಗುಜರಾತು. ಏನು ಸ್ವಾಮಿ ಇದೆಲ್ಲ? ಅದೆಲ್ಲ ಎಲ್ಲ ಇವರೇ ಜಾಸ್ತಿ ದೇಶದ ಕಾಂಟ್ರಾಕ್ಟ್ರಲ್ಲಿ ಬಹು ಮುಖ್ಯ ಪಾಲು. ಆದರೆ ಸೈನ್ಯದಲ್ಲಿ ಇವರು ಯಾರೂ ಇಲ್ಲ. ಭಾರತ ದೇಶದ ಸೈನ್ಯದಲ್ಲಿ ಯಾರೂ ಇಲ್ಲ. ಸೈನ್ಯದಲ್ಲಿ ಎಲ್ಲ ಬಡವ್ರ ಮಕ್ಕಳು, ದೀನ ದಲಿತರು, ದುರ್ಬಲ ವರ್ಗದವರು. ದೇಶಕ್ಕೆ ಪ್ರಾಣ ಕೊಡೋಕ್ಕೆ ಅಂಥೇಳಿ ಸೇರ್ಕೊಂಡ್ರೆ ಇವತ್ತು ನಮ್ಮ ಜೊತೆ ಮೈತ್ರಿ ಮಾಡ್ಕೊಂಡಿರೋ ಮಹನೀಯರೊಬ್ಬರು ಹೇಳ್ತಾರೆ, ಅವರು ಸಂಬಳಕ್ಕಾಗಿ ಸೇರಿದ್ದಾರೆ, ಹೊಟ್ಟೆ ಪಾಡಿಗಾಗಿ ಸೇರಿದ್ದಾರೆ, ಇಂಥವೆಲ್ಲ ಮಾತಾಡ್ತಾರೇನ್ರಿ? ಭಾಳ ನೋವು ಉಂಟು ಮಾಡಿದ್ದಾರೆ ಕಾರ್ಯಕರ್ತರಿಗಂತೂ. ಪಕ್ಷಕ್ಕೆ ದುಡಿದ ಕಾರ್ಯಕರ್ತರು ಲೆಕ್ಕಕ್ಕೆ ಇಲ್ಲ. ನಾವು ಸೇನಾಧಿಕಾರಿಗಳು, ನೀವು ಕಾಲಾಳುಗಳು. Permanent bonded labours of the party ಅನ್ನೋ ಲೆಕ್ಕಾಚಾರ ಇವ್ರದ್ದು. ನಮಗೆ ತತ್ವ ಸಿದ್ಧಾಂತ ಬೋಧನೆ, ಆಮೇಲೆ ಹಿಡನ್ ಅಜೆಂಡಾ ರೂಮ್ ಒಳಗಡೆ ಆಚೆ ಏನೇನು ಮಾಡಬೇಕು ಎಲ್ಲ ಚಿಂತನೆ. ಆಮೇಲೆ ಎಲೆಕ್ಟೋರಲ್ ಬಾಂಡ್ ಬಗ್ಗೆ ಅತಿ ಹೆಚ್ಚು ಯಾರಿಗೆ ಕೊಟ್ಟಿದ್ದಾರೆ ಅಂತ ತಾವೆಲ್ಲ ಗೊತ್ತಿದೆ, ಪತ್ರಿಕೆಗಳಲ್ಲೆಲ್ಲ ಬಂದಿದೆ. 1 ಲಕ್ಷ ಕೋಟಿಗೂ ಜಾಸ್ತಿ BJPಗೆ ಕೊಟ್ಟಿದ್ದಾರೆ ದೇಣಿಗೆ. ಅದ್ರ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಇಷ್ಟೊಂದು ಹಣನ?
ನೀವು ಅವ್ರಿಗೇನು ಸಪೋರ್ಟ್ ಮಾಡಿದ್ದೀರಿ? ಸುಪ್ರೀಂ ಕೋರ್ಟ್ ಭಾಳ ಒಳ್ಳೆ ಕೆಲಸನೇ ಮಾಡಿದೆ. ಈ ಎಲೆಕ್ಟೋರಲ್ ಬಾಂಡ್ಸ್ಗಳನ್ನು ಯಾರ್ಯಾರು ಕೊಟ್ಟಿದ್ದಾರೆ ಬಹಿರಂಗಪಡಿಸಿ ಅಂತ ಅವರು ಚುನಾವಣಾ ಆಯೋಗ ಕೇಳಿದರು. ಈಗ ಬಹಿರಂಗಗೊಂಡಿದೆ. ಆದರೆ ಪ್ರಜೆಗಳು ಕೇಳಬೇಕಾಗಿದೆ, ಯಾವ ಉದ್ದೇಶಕ್ಕೆ ಇಷ್ಟು ಲಕ್ಷ ಕೋಟಿ ತಗೊಂಡಿದ್ದೀರಿ, ಅವ್ರಿಗೇನು ನೀವು ಬೆನಿಫಿಟ್ ಮಾಡಿಕೊಟ್ಟಿದ್ದೀರಿ, ಇವುಗಳ ಬಗ್ಗೆ ಎಲ್ಲ ಸಮಗ್ರ ತನಿಖೆ ಮಾಡಿ ಸ್ವಾಮಿ ಅಲ್ವಾ? ಅದು ಮಾಡಿದ್ದೀರಿ ನೀವು ಈ ಥರ ಎಲ್ಲ ಹಲವು.